ಇನ್ನು ಸಿಪಿ ಯೋಗೇಶ್ವರ ಆಪರೇಷನ್ ಮಾತಿಗೆ ಹರಿಪ್ರಸಾದ್ ತಿರುಗೇಟ್ ಕೊಟ್ಟರು. ಜೆಡಿಎಸ್ ಶಾಸಕರನ್ನ ಕರೆತರುವ ದುರ್ಗತಿ ಇಲ್ಲ ನಮಗೆ, ಅವರು ಮಾಡಿದ ತಪ್ಪು ನಾವು ಮಾಡಿದ ಹೇಗೆ ಅಂತ ಪ್ರಶ್ನೆ ಮಾಡಿದ್ರು. ಈ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರೋರು ಅಲ್ಲೇ ಇರಲಿ, ಜೆಡಿಎಸ್ನಲ್ಲಿ ಇದ್ದುಕೊಂಡು ಹೋರಾಟ ಮಾಡಲಿ. ಇಬ್ಬರು ಮಹಾನ್ ನಾಯಕರು ತೀರ್ಮಾನ ಮಾಡ್ತಾರೆ, ಅವ್ರು ಯಾರು ಅನ್ನೋದು ವಿಶ್ವಕ್ಕೆ ಗೊತ್ತಿದೆ. ಆ ಮಹಾನ್ ನಾಯಕರು ಯಾರು ಅನ್ನೋದು ವಿಶ್ವಕ್ಕೆ ಗೊತ್ತಿದೆ ಅಂತ ಪರೋಕ್ಷವಾಗಿ ಸಿಎಂ ಡಿಸಿಎಂ ಕಡೆ ಹರಿಪ್ರಸಾದ್ ಬೊಟ್ ಮಾಡಿದ್ದಾರೆ. BK Hariprasad ಅವರ ತಿರುಗೇಟಿದು. ಸಿಪಿ ಯೋಗೇಶ್ವರ್ ಅವರ ಆಪರೇಷನ್ ಮಾತಿಗೆ ತಿರುಗೇಟ್ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಪಕ್ಷ ಅಷ್ಟೊಂದು ದುರ್ಗತಿನಲ್ಲಿಲ್ಲ. ಬೇರೆಯವ್ರನ್ನೆಲ್ಲ ಕರ್ಕೊಂಬಂದು ಇದು ಮಾಡುವಂಥದ್ದು. ಈಗಿರೋ ಸ್ಥಿತಿ ಚೆನ್ನಾಗಿದೆ, ಮುಂದೆ ಹೋಗ್ತಾ ಇರಲಿ. ಈಗ ಅವ್ರು ಮಾಡಿರೋ ತಪ್ಪನ್ನೇ ನಾವು ಮಾಡಿದ್ರೆ ನಮಗೂ ಅವ್ರಿಗೇನು ವ್ಯತ್ಯಾಸ ಇದೆ? ಆದ್ದರಿಂದ ಪ್ರಜಾಪ್ರಭುತ್ವದಲ್ಲಿ ಗೌರವ ಇಟ್ಕೊಂಡಿರ್ತಕ್ಕಂಥವ್ರು ಯಾವ ಪಕ್ಷದಲ್ಲಿದ್ದಾರೆ ಆ ಪಕ್ಷದಲ್ಲೇ ಹೋರಾಟ ಮಾಡ್ಕೊಂಡು ಬರೋದು ಉತ್ತಮ.
ಸರ್, ಮಹಾನ್ ನಾಯಕರು ಯಾರು ಅಂತ ಹೇಳಿಲ್ಲ ಸರ್.
ಅಲ್ಲ, ಎಲ್ರಿಗೂ ಗೊತ್ತಿದೆ, ಇಡೀ ಪ್ರಪಂಚಕ್ಕೆ ಗೊತ್ತಿದೆ, ನೀವು ಒಳ್ಳೆ ಹೇಳ್ತೀರಲ್ಲ.
ಅಲ್ಲ, ಸಿದ್ದರಾಮಯ್ಯ ಅವರ ಡಿ ಕೆ ಅವರ ಅಂತ ನೀವು ಕರೆಕ್ಟಾಗಿ ಹೇಳಿಲ್ಲ ಸರ್.
ಎಲ್ರು ಇಡೀ ಇಡೀ ಪ್ರಪಂಚಕ್ಕೆ ಗೊತ್ತಿದೆ ನಮ್ಮ ನಾಯಕರು ಅಂತ. ಅದನ್ನ ನಾನು ಹೇಳ್ಬೇಕಾ? ಒಳ್ಳೆ ಆಯ್ತಲ್ಲ ನೀವು ಹೇಳೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.